ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಮೋದಿಜಿ ಎಲ್ಲ ರಾಜ್ಯಗಳು ಒಟ್ಟಾಗಿ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡಬೇಕು ಅಂತ ಅನ್ನೋದಾದ್ರೆ ಆ ಟೀಮ್ನ ಕ್ಯಾಪ್ಟನ್ ಹೇಗಿರಬೇಕು? ರಾಜ್ಯಗಳೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ಕರೆ ನೀಡುವಂಥ ಮೋದಿ ಸರ್ಕಾರ ಒಕ್ಕೂಟ ವ್ಯವಸ್ಥೆಗೆ ಅಗತ್ಯವಾದಂಥ ಪರಸ್ಪರ ಗೌರವ ಮತ್ತು ಸಹಕಾರದ ವಾತಾವರಣವನ್ನು ಬೆಳೆಸಿದೆಯಾ? ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಬಗ್ಗೆ ಮಾತನಾಡುವಂಥ ಮೋದಿ ಸರ್ಕಾರ ನ್ಯಾಯಯುತ ತೆರಿಗೆ ವಿತರಣೆ ಮತ್ತೆ ಆರ್ಥಿಕ ಸ್ವಾಯತ್ತತೆ ವಿಷಯದಲ್ಲಿನ ರಾಜ್ಯಗಳ ಕುಂದುಕೊರತೆಯನ್ನು ಬಗೆಹರಿಸಿದೆಯಾ? ಮಾತಿನಲ್ಲಷ್ಟೇ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡಬೇಕು ಅಂತ ಹೇಳುವಾಗ ನೇಮಕಾತಿಗಳು ಮತ್ತೆ ರಾಜ್ಯಪಾಲರ ದುರ್ಬಳಕೆ ಮೂಲಕ ಒಕ್ಕೂಟ ರಚನೆಯನ್ನ ಒತ್ತಡಕ್ಕೆ ಸಿಲುಕಿಸಿದ್ ಯಾರು? ವಿರೋಧ ಪಕ್ಷಗಳ ಸರ್ಕಾರಗಳಿರುವಂತಹ ರಾಜ್ಯಗಳು ಮೋದಿ ಸರ್ಕಾರದ ವಿರುದ್ಧ ರಾಜಕೀಯ ಹಸ್ತಕ್ಷೇಪದ ಆರೋಪ ಮಾಡ್ತಾ ಇರುವಾಗ ನಿಜವಾಗಿಯೂ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆಯಾ? ಮೋದಿ ಸರ್ಕಾರದ ಅಭಿವೃದ್ಧಿಯ ದೃಷ್ಟಿಕೋನ ಎಲ್ಲ ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳನ್ನೆಲ್ಲ ಒಳಗೊಳ್ಳುವ ಮತ್ತೆ ಸಬಲೀಕರಣಗೊಳಿಸುವಂತಹ ರೀತಿಯಲ್ಲಿ ಇದೆಯಾ? ರಾಜ್ಯಗಳಿಗೆ ಕರೆ ನೀಡುವಂಥ ಮೋದಿ ಸರ್ಕಾರ ತನ್ನ ಏಕಪಕ್ಷೀಯ ನಿರ್ಧಾರಗಳು ಮತ್ತು ನಿರ್ಣಾಯಕ ವಿಷಯಗಳ ಕುರಿತು ಸಮಾಲೋಚನೆಯ ಕೊರತೆಯ ಮೂಲಕ ಮಾಡ್ತಾ ಇರೋದು ಏನು? ಕೇಂದ್ರ ರಾಜ್ಯ ಸಂಬಂಧಗಳ ಪ್ರಸ್ತುತ ಸ್ಥಿತಿ ಸಹಕಾರಿ ಒಕ್ಕೂಟವಾದವ ಅಥವಾ ಹೆಚ್ಚುತ್ತಾ ಇರುವಂತಹ ಕೇಂದ್ರೀಕರಣನ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.